ತಾಯಿ ಅಳ್ತಾ ಇರ್ತಾಳೆ, ಮಗ ಬಾರದೆ ಇರುವಾಗ ಹುಡುಕ್ತಾ ಇರ್ತಾಳೆ, ಕೊರಗತನಿಯ ಎಲ್ಲಿದ್ಯಾ ಅಂತ ಹೇಳಿ. ಆಗ ಅವನ ಅಮ್ಮನಿಗೆ ಕೇಳಿಸುವ ಹಾಗೆ ಹೇಳ್ತಾನೆ, ಕಾಣಿಸ್ಕೊಳ್ಳುವುದಿಲ್ಲ, ನಾನು ಇಷ್ಟು ಸಮಯ ನಿಮ್ಮ ಜೊತೆಗೆ ಜೋಗದಲ್ಲಿದ್ದೆ, ಇನ್ನು ಮುಂದೆ ನಾನು ಮಾಯಕಕ್ಕೆ ಸಲ್ತೇನೆ. ನಾನಿವತ್ತು ಬೆನ್ನು ಹಾಕಿಕೊಂಡು ಹೋದವನು ಮತ್ತೆ ಹೊಟ್ಟೆ ತೋರಿಸ್ಕೊಂಡು ಬರ್ತೇನೆ ಅಂತ ನೀವು ಭಾವಿಸಬೇಡಿ ಅಂತ. ನೀವು ಕೊರಗತನಿಯ ಬಾ ಅಂತ ಹೇಳಿ ಕರೆದು ನೀರಿಟ್ಟು ಕರೆದ್ರೆ ನಾನು ಬಂದು ಹೊಲ, ಬೆಳೆ, ಮಕ್ಕಳು, ಮರಿ, ಬಾಣಂತಿ, ದನ, ಕರು ಎಲ್ಲದರ ರಕ್ಷಣೆ ಮಾಡ್ತೇನೆ, ಸತ್ಯವನ್ನು ನೆಲೆಸ್ತೇನೆ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, ತಂದವರು ಯಾರು, ಕೊರಗರ ಹುಡುಗ ಅಥವಾ ಮುಂಡಾಲರ ಹುಡುಗ ಆದರೆ ಒಳಗೆ ಬರೋದು ಬೇಡ, ಅಲ್ಲಿಯೇ ಹಾಕಬೇಕು ಅಂತ. ಆಗ ಅವನು ಹೇಳ್ತಾನೆ, ನಾನು ತಂದ ಸೀಯಾಳ ಸಿರಿ ಬಾಳೆ ಎಲ್ಲ ಆಗ್ತದೆ, ನಾನಾಗುದಿಲ್ವ ಹೇಳ್ತಾನೆ. Panjurli ಆರಾಧನೆಯಲ್ಲಿ ಒಂದು ಹಂದಿ ಮರಿಯನ್ನು ಕೊಂದ ಕತೆ ಮೂಲ ಇದೆ, ಅದು ಕಾರಣ ಅಂತ. ಕೊಂದಾಗ ಏನೋ ದುರಂತಗಳಾದವು, ಆಗ ಅದು ಶುರುವಾಯಿತು ಅಂತ ಹೇಳಿ. ಆ ಕಾಡಿನಲ್ಲಿ ಒಂದು ಹಂದಿಯನ್ನು ಈಶ್ವರ ದೇವರು ಬೇಟೆ ಮಾಡ್ತಾನೆ. ಆ ಬೇಟೆ ಆಡಿದಾಗ ಆ ಹೆಣ್ಣು ಹಂದಿ ಓಡಿ ಹೋಗ್ತದೆ, ಗಂಡು ಹಂದಿ ಸಾಯ್ತದೆ, ಹೆಣ್ಣು ಹಂದಿ ಓಡಿ ಹೋಗ್ತದೆ. ಅಲ್ಲಿ 4 ಅಥವಾ 5 ಮರಿ, 4 ಮರಿಗಳಿದ್ದು ಹೇಳ್ತಾರೆ, 5 ಇದ್ದು ಅಂತ ಹೇಳ್ತಾರೆ, 5 ಇತ್ತು ಅಂತ. ಒಂದು ಮರಿ ಬಹಳ ಚಂದ ಇತ್ತು, ಕಪ್ಪು ಮರಿ. ಅದನ್ನು ಪಾರ್ವತಿ ದೇವಿ ಹಠ ಮಾಡಿ ಊರಿಗೆ ತಗೊಂಡು ಬರ್ತಾಳೆ, ಕೈಲಾಸಕ್ಕೆ ಕರ್ಕೊಂಡು ಬರ್ತಾಳೆ. ನೇರವಾಗಿ ಮೋಕ್ಷದ ಪರಿಕಲ್ಪನೆ ಇಲ್ಲ, ಆದರೆ ಮೋಕ್ಷಕ್ಕೆ ಸಂವಾದಿಯಾಗಿರುವಂಥ ಪರಿಕಲ್ಪನೆ ಜೋಗ ಮತ್ತು ಮಾಯ. ಜೋಗಕ್ಕೆ ಬಂದವರು ನಂತರ ಮಾಯಕಕ್ಕೆ ಸಲ್ಲುದು. ಮಾಯ ಅಲ್ಲ, ನಾವು ಮಾಯ ಅಂತ ಕನ್ನಡದಲ್ಲಿ ಕೊಡ್ತೇವೆ, ವಾಸ್ತವದಲ್ಲಿ ಮಾಯಕ ಅಂತ ಇರುವುದು ಪದ, ಮಾಯಕಕ್ಕೆ ಸಲ್ಲುದು. ಮಾಯಕಕ್ಕೆ ಸಂದವರು ದೈವ ಆಗ್ತಾರೆ. ಮತ್ತೊಂದು, ಈಗ ಕೊರಗತನಿಯ ಬಹಳ ಪ್ರಸಿದ್ಧ ದೈವ. ಈತ ಅಂತಿಮವಾಗಿ ಮಾಯಕಕ್ಕೆ ಸಲ್ಲುವ ಮೊದಲು ತಾಯಿಗೆ ಕಾಣಿಸ್ಕೊಳ್ತಾನೆ. ತಾಯಿ ಕರೀತಾ ಇರ್ತಾಳೆ. ಅಂದರೆ ಅಲ್ಲಿ ಒಂದು ಸಣ್ಣ ದುರಂತದ ಕಥೆ ಆಗಿರ್ತದೆ. ಅಲ್ಲೊಂದು ಊರಿನಲ್ಲಿ ನೇಮ ಆಗಿರ್ತದೆ. ನೇಮಕ್ಕೆ ಸಿರಿ ಬಾಳೆ ಎಲ್ಲ ತೊಗೊಂಡೋಗ್ಬೇಕಲ್ಲ, ಸಿಯಾಳೆ ಎಲ್ಲ, ಅಲ್ಲಿ ತೊಗೊಂಡೋಗ್ಲಿಕ್ಕೆ ಯಾರು ಹುಡುಗರು ಸಿಗುವುದಿಲ್ಲ. ಹಾಗೆ ಕೊರಗತನಿಯನ್ನೇ ತೊಗೊಂಡು ಹೋಗ್ಲಿಕ್ಕೆ ಹೊರಡ್ತಾನೆ. ಅವನನ್ನು ಸಾಕಿದ ತಾಯಿ ಬೈರಕ್ಕೆ ಬೈದ್ಯತಿಗೆ ಹೇಳ್ತಾನೆ, ನಾನಿವತ್ತು ಬೆನ್ನು ಹಾಕಿಕೊಂಡು ಹೋದವನು ಮತ್ತೆ ಹೊಟ್ಟೆ ತೋರಿಸ್ಕೊಂಡು ಬರ್ತೇನೆ ಅಂತ ನೀವು ಭಾವಿಸಬೇಡಿ ಅಂತ. ಅಂದರೆ ಹೋಗುವಾಗಲೇ ಅಲ್ಲಿ ಒಂದು ಏನೋ ಆಗ್ತದೆ ಹೇಳುದಿದೆ. ಆಗ ತಾಯಿ ಹೇಳ್ತಾರೆ, ನೀನು ಹಾಗೆ ಬೇಜಾರು ಮಾಡ್ಕೊಂಡು ಹೋಗುದು ಬೇಡ, ಬೇರೆ ಯಾರನ್ನಾರು ಕಳಿಸು ಅಂತ. ಇಲ್ಲ ಅಂತ ಹೇಳಿ ಅವನು 7 ಜನ ತಿನ್ನುವಂಥ ಆಹಾರವನ್ನೆಲ್ಲ ತಿಂದು, 7 ಜನ ಅದರದ್ದೆಲ್ಲ ತಿಂದುಕೊಂಡು 7 ಜನ ತಗೊಂಡು ಹೋಗುವಂಥ ದೊಡ್ಡ ಕಟ್ಟನ್ನು ಮಾಡಿ ತಗೊಂಡು ಹೋಗ್ತಾನೆ. ಹೋಗುವಾಗ ಆ ದೈವಸ್ಥಾನದವರಿದ್ದಾರಲ್ಲ, ಅವ್ರು ಹೇಳ್ತಾರೆ, ತಂದವರು ಯಾರು, ಕೊರಗರ ಹುಡುಗ ಅಥವಾ ಮುಂಡಾಲರ ಹುಡುಗ ಆದರೆ ಒಳಗೆ ಬರೋದು ಬೇಡ, ಅಲ್ಲಿಯೇ ಹಾಕಬೇಕು ಅಂತ. ಆಗ ಅವನು ಹೇಳ್ತಾನೆ, ನಾನು ತಂದ ಸೀಯಾಳ ಸಿರಿ ಬಾಳೆ ಎಲ್ಲ ಆಗ್ತದೆ, ನಾನಾಗುದಿಲ್ವ ಹೇಳ್ತಾನೆ. ಆದರೆ ಅವನು ಉದ್ದಟತನ ತೋರಿಸುವುದಿಲ್ಲ, ಒಳಗೆ ಹೋಗುವುದಿಲ್ಲ. ಅವನು ದೂರದಿಂದಲೇ ಅದನ್ನು ಬಿಸಾಕ್ತಾನೆ ದೈವಸ್ಥಾನದ ಒಳಗಡೆಗೆ ಬಿಸಾಕ್ತಾನೆ. ಬಿಸಾಕಿ ಮೇಲೆ ನೋಡುವಾಗ ಒಂದು ಕೈಪುರದ ಮರ ಕಾಣ್ತದೆ. ಕೈಪುರ ಅಂದರೆ ಸುಮಾರು ಹೇರಳೆಕಾಯಿ ಅಂಥದ್ದು, ಉಪ್ಪಿನಕಾಯಿ ಮಾಡುವಂಥದ್ದು.
ನಮ್ಮಲ್ಲಿ ಕಂಚೋಳು ಅಂತ ಹೇಳ್ತೇವೆ ನಾವು. ಅದರ ಮರ ಕಾಣ್ತದೆ. ತಾಯಿ ಬೈರಕ್ಕೆ ಬೈದೈತಿ, ಉಪ್ಪಿನಕಾಯಿ ಮುಗ್ದಿದೆ ಅಂತ ಹೇಳಿದ್ ನೆನಪಾಗ್ತದೆ. ಸರಿ, ಉಪ್ಪಿನಕಾಯಿಗಾಯಿತು ಅಂತ ಅದನ್ನು ಕೊಯ್ತಾನೆ. ಪಾಡ್ದನದಲ್ಲಿ ಹೇಳ್ತದೆ, ಅವನು ದೈವದ ಮಾಡ ಉಂಟಲ್ಲ, ಭೂತದ ಮಾಡ, ಅದನ್ನು ಮೆಟ್ಟಿದ, ಅದರ ಕಲಶವನ್ನು ಮೆಟ್ಟಿ ಕೊಯ್ದ ಅಂತ ಹೇಳ್ತಾನೆ. ಅವನಿಗೆ ನೆನಪಿಲ್ಲದೆ ಅಕಸ್ಮಾತಾಗಿ ಕೊಯ್ಯುವ ಭರದಲ್ಲಿ ಮೆಟ್ಟಿದ್ನ. ಅವನು ಉದ್ದಟ ಅಲ್ಲ, ಇಡೀ ಜೀವನದಲ್ಲಿ ಎಲ್ಲೂ ಅವನು ಉದ್ದಟನಾಗಿ ಕಾಣುವುದಿಲ್ಲ, ವಿಧಿ ನಿಷೇಧವನ್ನು ಮೀರುವುದಿಲ್ಲ ಅವನು ಎಲ್ಲಿ ಕೂಡ. ಹಾಗಾಗಿ ಅಲ್ಲಿ ಭೂತದ ಮಾಡವನ್ನು ಮೆಟ್ಟಿದ್ದಾಗಿರ್ಲಿಕ್ಕಿಲ್ಲ, ಅಕಸ್ಮಾತ್ ಆಯ್ತಾ ಏನೋ ಗೊತ್ತಿಲ್ಲ. ಎನಿಹೌ ದೈವಗಳು ಕೋಪ ಬಂದು ಅವನನ್ನು ಮಾಯ ಮಾಡಿದ್ರು ಅಂತ. ಆಗ ಅವನು ಮತ್ತೆ ತಾಯಿಗೆ ತಾಯಿ ಸಮೇತ, ತಾಯಿ ಅಳ್ತಾ ಇರ್ತಾಳೆ, ಮಗ ಬಾರದೆ ಇರುವಾಗ ಹುಡುಕ್ತಾ ಇರ್ತಾಳೆ, ಕೊರಗತ್ತ ತನಿಯ ಎಲ್ಲಿದ್ಯಾ ಅಂತ ಹೇಳಿ. ಆಗ ಅವನ ಅಮ್ಮನಿಗೆ ಕೇಳಿಸುವ ಹಾಗೆ ಹೇಳ್ತಾನೆ, ಕಾಣಿಸ್ಕೊಳ್ಳುವುದಿಲ್ಲ, ನಾನು ಇಷ್ಟು ಸಮಯ ನಿಮ್ಮ ಜೊತೆಗೆ ಜೋಗದಲ್ಲಿದ್ದೆ, ಇನ್ನು ಮುಂದೆ ನಾನು ಮಾಯಕಕ್ಕೆ ಸಲ್ತೇನೆ, ಆ ಕೊರಗತನಿಯ ಬಾ ಅಂತ ಹೇಳಿ ಕರೆದು ನೀರಿಟ್ಟು ಕರೆದ್ರೆ ನಾನು ಬಂದು ಹೊಲ, ಬೆಳೆ, ಮಕ್ಕಳು, ಮರಿ, ಬಾಣಂತಿ, ದನ, ಕರು ಎಲ್ಲದರ ರಕ್ಷಣೆ ಮಾಡ್ತೇನೆ, ಸತ್ಯವನ್ನು ನೆಲೆಸ್ತೇನೆ ಅಂತ ಹೇಳ್ತಾನೆ.
ಅದು Korgajja.
Korgajja. ಅವನು ಮತ್ತೆ ದೈವ ಆಗ್ತಾನೆ, ಕೊರಗತನಿಯ ದೈವ ಆಗ್ತಾನೆ.
ಅಂದ್ರೆ Korgajja ಅನ್ನೋ ಒಂದು ದೈವ ಸೃಷ್ಟಿಯಾಗಕ್ಕಿಂತ ಮುಂಚೆ ಬೇರೆ ಒಂದು ದೈವಗಳಿತ್ತು, ಅದಕ್ಕಿಂತ ಮೇಲೆ.
ಇದ್ದವು. ಆ ಮೂಲ ದೈವಗಳು ಯಾರು ಕೇಳಿದರೆ, ಒಂದಷ್ಟು ದೈವಗಳು ಬಹುಶಃ ಜಗತ್ತಿನ ಎಲ್ಲ ಆರಾಧನಾ ಪದ್ಧತಿ ಕೂಡ ಭಯದಿಂದ ಪ್ರಾರಂಭ ಆಗುವುದು. ಪ್ರಾಕೃತಿಕ ಭಯ ಇರ್ಬೋದು, ಅಥವಾ ಸೋಜಿಗಗಳು, ಪ್ರಕೃತಿಯ ವಿಶಿಷ್ಟ ಬೆಳಕಾಗುವುದು, ರಾತ್ರಿ ಆಗುವುದು, ಆಕಾಶದಲ್ಲಿ ಚಂದ್ರ ಕಾಣುವುದು, ಆಕಾಶದಲ್ಲಿ ಸೂರ್ಯ ಕಾಣುವುದು, ಇಂಥ ವೈಚಿತ್ರ್ಯಗಳನ್ನು ನೋಡಿ ಪ್ರಕೃತಿಯ ಆರಾಧನೆ ಮನುಷ್ಯ ಶುರು ಮಾಡ್ತಾನೆ ಆರಂಭದಲ್ಲಿ. ಆ ಜೊತೆಗೆ ಭಯದಿಂದ ಶುರು ಮಾಡ್ತಾನೆ, ಪ್ರಾಣಿಗಳ ಭಯ, ಸಿಡಿಲಿನ ಭಯ. ಆಗ ಇವುಗಳಿಂದ ರಕ್ಷಣೆ ಪಡೀಲಿಕ್ಕೆ ಒಂದು ಶಕ್ತಿಯನ್ನು ಆರಾಧನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಈ ಪ್ರಾಣಿಗಳ ಭಯದಿಂದ ಪ್ರಾಣಿಗಳನ್ನು ನಿಯಂತ್ರಿಸುವ ಅಥವಾ ಪ್ರಾಣಿಯನ್ನೇ ಅದರ ಅನುಗ್ರಹವನ್ನು ಪಡೆಯುವುದಕ್ಕೋಸ್ಕರ ಆರಾಧನೆ ಶುರು ಮಾಡ್ತಾರೆ. ಇದಕ್ಕೆ ಟೊಟೆಮಿಕ್ ವರ್ಷಿಪ್ ಅಂತ ಹೇಳ್ತೀವಿ ನಾವು, ಪ್ರಾಣಿ ಮೂಲ ಆರಾಧನೆಯನ್ನು. ಬಹುಶಃ ತುಳುವರಲ್ಲಿ ಕೂಡ ಆರಂಭದಲ್ಲಿ ಟೊಟೆಮಿಕ್ ವರ್ಷಿಪ್ಪೇ ಇದ್ದದ್ದು, ಪ್ರಾಣಿ ಮೂಲ ಆರಾಧನೆ. Panjurli ಇರ್ಬೋದು, ನಾಗ ಇರ್ಬೋದು, ಪಿಲಿಭೂತ, ಹುಲಿಭೂತಕ್ಕೆ ಆರಾಧನೆ ಇದೆ. ಇದು ಯಾಕೆ ಕೇಳಿದರೆ, Panjurli ಯಾಕೆ ವಿಶೇಷ ಆಯಿತು, ಬೇರೆ ಕಡೆ ಇಲ್ಲದೆ Panjurli ಇಲ್ಲಿ ಯಾಕೆ ಇದೆ ಅಂತಂದರೆ, ಸುತ್ತಮುತ್ತ ಘಟ್ಟ ಪ್ರದೇಶ ಇದೆ, ಇನ್ನೊಂದು ಕಡೆ ಸಮುದ್ರ ಇದೆ. ಸಹಜವಾಗಿ ಘಟ್ಟ ಪ್ರದೇಶದಿಂದ ಪ್ರಾಣಿಗಳು ಕೆಳಗೆ ಬರ್ತವೆ. ಬಂದಾಗ ಇಲ್ಲಿ ಸಮೃದ್ಧವಾಗಿ ಬೆಳೆ ಬೆಳೆಸಿದ್ದಿದೆ, ತಿನ್ನಲಿಕ್ಕೆ ಸಿಗ್ತದೆ. ಇಲ್ಲಿಂದ ಮುಂದೆ ಹೋಗೋಣ ಅಂದರೆ ಹೋಗುದಿಲ್ಲ, ಸಮುದ್ರ. ಹಾಗಾಗಿ ಇಲ್ಲೇ ಸುತ್ತಾಡಿಕೊಂಡು ಉಪದ್ರ ಕೊಡ್ತವೆ. ಹಾಗಾಗಿ ಯಾರು ಬೇಟೆಯಾಡಿರ್ಬೋದು, ಕೊಂದಿರ್ಬೋದು, ಹಂದಿಯನ್ನು ತಿಂತಾರಲ್ಲ, ಬೇಟೆಯಾಡಿರ್ಬೋದು. ಆಗ ತಿಂದಂಥ ಸಂದರ್ಭದಲ್ಲಿ ಯಾವ್ದಾದ್ರು ದುರಂತಗಳು ಏನಾದ್ರು ಕಂಡು ನಂತರ ಅದನ್ನು ಆರಾಧನೆ ಪ್ರಾರಂಭ ಮಾಡಿರ್ಬೋದು, ಅಥವಾ ಅವುಗಳಿಂದ ರಕ್ಷಣೆ ಪಡೀಲಿಕ್ಕೋಸ್ಕರ ಅವುಗಳ ಆರಾಧನೆ ಮಾಡಿರ್ಬೋದು. ಆ Panjurli Panjurli ಆರಾಧನೆಯಲ್ಲಿ, Panjurli ಯ ಮೂಲ ಕಥೆಗಳಲ್ಲಿ ಎಲ್ಲ ಕಡೆ ಒಂದು ಬೇಟೆಯ ಪ್ರಸ್ತಾಪ ಇರ್ತದೆ, ಕಾಣ್ತದೆ ನಮಗೆ. ಮೂಲ ಆಶಯ ಹೇಳ್ತೇವೆ ನಾವು. ಬೇರೆ ಬೇರೆ ಕಥೆಗಳನ್ನು ಹುಡುಕಿ ಒಂದು ಮೂಲ ಆಶಯವನ್ನು ಗುರುತಿಸುವುದು. ಈಗ ಪರಂಪರೆಯಿಂದ ದೈವ ನರ್ತಕರಿಗೆ ಅಥವಾ ಕೇಳಿ ಗೊತ್ತಿರುವ ಮಾಹಿತಿಗೂ ನಾವು ಹೇಳುವ ಮಾಹಿತಿಗೂ ವ್ಯತ್ಯಾಸ ಇರುವುದಲ್ಲಿ ನಾವು ಹಲವನ್ನು ಸಂಗ್ರಹ ಮಾಡ್ತೇವೆ, ಒಬ್ಬರಿಂದಲ್ಲ, ಬೇರೆ ಬೇರೆಯವ್ರದ್ದು ಮಾಡಿ ಒಂದು ಮೂಲ ಆಶಯವನ್ನು ಗುರುತಿಸ್ತೇವೆ. ನಾವು ಹೇಳ್ತೇವೆ Panjurli ಆರಾಧನೆಯಲ್ಲಿ ಒಂದು ಹಂದಿ ಮರಿಯನ್ನು ಕೊಂದ ಕತೆ ಮೂಲ ಇದೆ, ಅದು ಕಾರಣ ಅಂತ. ಕೊಂದಾಗ ಏನೋ ದುರಂತಗಳಾದವು, ಆಗ ಅದು ಶುರುವಾಯಿತು ಅಂತ ಹೇಳಿ. ಅದಕ್ಕೆ ಈಗ Panjurli ಗೆ ಸಂಬಂಧಿಸಿ ನಾನು 2-3 ಕಥಾನಕಗಳನ್ನ ಹೇಳ್ತೇನೆ. ಇದರಲ್ಲಿ ಒಂದು ಪುರಾಣ ಮೂಲ ಕತೆ. ಈಶ್ವರ ದೇವರು ಬೇಟೆಗೆ ಹೊರಡ್ತಾರೆ. ಹೋಗುವಾಗ ಪಾರ್ವತಿ ದೇವಿ ಹಠ ಮಾಡಿ ಜೊತೆಗೆ ಹೊರಡ್ತಾಳೆ. ಈಶ್ವರ ದೇವರು ಹೇಳ್ತಾರೆ, ನೀನು ಕಂಡದ್ದನ್ನು ಕಂಡ ಹಾಗೆ ಹೇಳ್ತಿ, ನೋಡಿದ್ದನ್ನು ನೋಡಿದ್ದೇನೆ ಅಂತ ಹೇಳ್ತಿ, ಕೇಳಿದ್ದನ್ನು ಕೇಳಿದ್ದೇನೆ ಅಂತ ಹೇಳ್ತಿ, ನೀನು ಬರಬೇಡ ಅಂತ. ಆಗ ಪಾರ್ವತಿ ದೇವಿ ಹೇಳ್ತಾಳೆ, ಇಲ್ಲ ಇಲ್ಲ ನಾನು ಹಾಗೆ ಹೇಳುವುದಿಲ್ಲ, ಬರ್ತೇನೆ ಅಂತ. ಹಾಗೆ ಹಠ ಮಾಡಿ ಪಾರ್ವತಿ ದೇವಿ ಈಶ್ವರ ದೇವರ ಜೊತೆಗೆ ಬರ್ತಾಳೆ. ಆ ಕಾಡಿನಲ್ಲಿ ಒಂದು ಹಂದಿಯನ್ನು ಈಶ್ವರ ದೇವರು ಬೇಟೆ ಮಾಡ್ತಾನೆ. ಆ ಬೇಟೆ ಆಡಿದಾಗ ಆ ಹೆಣ್ಣು ಹಂದಿ ಓಡಿ ಹೋಗ್ತದೆ, ಗಂಡು ಹಂದಿ ಸಾಯ್ತದೆ, ಹೆಣ್ಣು ಹಂದಿ ಓಡಿ ಹೋಗ್ತದೆ. ಅಲ್ಲಿ 4 ಅಥವಾ 5 4 ಮರಿಗಳಿದ್ದು ಹೇಳ್ತಾರೆ, 5 ಇದ್ದು ಅಂತ ಹೇಳ್ತಾರೆ, 5 ಇತ್ತು ಅಂತ. ಒಂದು ಮರಿ ಬಹಳ ಚಂದ ಇತ್ತು, ಕಪ್ಪು ಮರಿ. ಅದನ್ನು ಪಾರ್ವತಿ ದೇವಿ ಹಠ ಮಾಡಿ ಊರಿಗೆ ತಗೊಂಡು ಬರ್ತಾಳೆ, ಕೈಲಾಸಕ್ಕೆ ಕರ್ಕೊಂಡು ಬರ್ತಾಳೆ. ತಂದು ಅದನ್ನು ತುಂಬ ಚಂದ ಆಹಾರ ಕೊಟ್ಟು ಸಾಕ್ತಾಳೆ ಪಾರ್ವತಿ ದೇವಿ. ಅದು ಬಹಳ ತುಂಟಾಟದ ಪುಂಡಾಟದ ಹಂದಿ ಮರಿಯದು. ಅದು ಎಷ್ಟೇ ಗಟ್ಟಿ ಸರಪಳಿಯಲ್ಲಿ ಕಟ್ಟಿ ಹಾಕಿದ್ರು ಕೂಡ ರಾತ್ರಿ ಹೊತ್ತು ತಪ್ಪಿಸಿಕೊಂಡು ಹೋಗಿ ಅಕ್ಕಪಕ್ಕದ ಗದ್ದೆಗೆ ದಾಳಿ ಮಾಡ್ತಾ ಇತ್ತು, ಬೇರೆಯವರು ಬೆಳೆದ ಬೆಳೆಯನ್ನು ಹಾಳು ಮಾಡ್ತಾ ಇತ್ತು. ಆಗ ಈಶ್ವರ ದೇವರಿಗೆಲ್ಲ ಊರವರು ಬಂದು ದೂರು ಕೊಡ್ತಾರೆ. ಆಗ ಈಶ್ವರ ದೇವರು ಬೇಟೆಗೆ ಹೋಗ್ತಾರೆ, ಈ ಹಂದಿಯನ್ನು ಬೇಟೆ ಮಾಡಬೇಕು ಅಂತ. ಈ ಹಂದಿ ಸಿಗುವುದಿಲ್ಲ ಈಶ್ವರ ದೇವರ ಕೈಗೆ. ಕೊನೆಗೆ ಅದು ಆಗಿ ಈಶ್ವರ ದೇವರ ಪಾದದ ಬಳಿ ಬಂದು ಶರಣಾಗ್ತದೆ. ಆಗ ಈಶ್ವರ ದೇವರು ಬಾಣ ಬಿಡ್ತಾರೆ. ಆಗ ಅಲ್ಲಿಂದ ಜೋರಾಗಿ ಹತ್ತುಕೊಂಡು ಪಾರ್ವತಿ ದೇವಿಯ ಬಳಿ ಬಂದು ಅದು ಪ್ರಾಣ ಬಿಡ್ತದೆ ಅಂತ ಹೇಳ್ತಾರೆ. ಆಗ ಪಾರ್ವತಿ ದೇವಿಗೆ ಬಹಳ ದುಃಖ ಆಗ್ತದೆ. ಆಗ ಈಶ್ವರ ದೇವರು ಬಂದು ಅದಕ್ಕೆ ಜೀವಕಲೆಯನ್ನು, ಪ್ರಾಣಕಲೆಯನ್ನು ಕೊಡ್ತಾನೆ. ಹೇಳ್ತಾನೆ, ನೀನು ಭೂಲೋಕಕ್ಕೆ ಹೋಗು, ಅಲ್ಲಿ ದುಷ್ಟರನ್ನು ಶಿಕ್ಷಿಸು, ಶಿಷ್ಟರನ್ನು ರಕ್ಷಣೆ ಮಾಡು, ಅವರು ಕೊಟ್ಟ ಆಹಾರವನ್ನು ಸ್ವೀಕರಿಸಿಕೊಂಡು ನೀನು ಧರ್ಮ ರಕ್ಷಣೆ ಮಾಡು ಅಂತ ಹೇಳಿ ಭೂಲೋಕಕ್ಕೆ ಕಳುಹಿಸಿದ ಆ ಹಂದಿಯನ್ನು, ಹಂದಿ ಮರಿಯನ್ನು. ಹಾಗೆ ಅದು ಗಣಾಮಣಿ Panjurli ಯಾಗಿ ಭೂಲೋಕಕ್ಕೆ ಬಂತು, ಧರ್ಮಸ್ಥಳಕ್ಕೆ ಬಂತು. ಅಲ್ಲಿಂದ ಕತೆ ಆರಂಭ ಆಯಿತು ಅಂತ ಹೇಳ್ತಾರೆ. ಒಂದು ಕತೆ ಇದು. ಇನ್ನೊಂದು ಹೌಂದೇರಾಯನಿಗೆ ಸಂಬಂಧಿಸಿದಂಥ ಒಂದು ಕತೆ ಇದೆ. ಹೌಂದೇರಾಯನ ವಾಲಗ ಅನ್ನೋದು ಕುಂದಾಪುರ ಕಡೆ ಬಹಳ ಪ್ರಸಿದ್ಧವಾದ ನೃತ್ಯ. ಈ ಹೌಂದೇರಾಯ ಸುರಪುರದ ಒಂದು ಅರಸ ಅಂತ ಹೇಳ್ತಾರೆ. ಸುರಪುರದ ಒಂದು ಕವಲು ಸುರತ್ಕಲ್ ಸಮೀಪ ಸೂರಲ್ನಲ್ಲಿದೆ, ಅಲ್ಲಿ ಅರಸ. ಈ ಸುರಪುರದ ಅರಸರು ತಿರುಪತಿಯ ಪಾಳೆಗಾರರಾಗಿದ್ದರಂತೆ. ಹಾಗೆ ಹೌಂದೇರಾಯ ಅಲ್ಲಿ ಪಾಳೆಗಾರನಾಗಿದ್ದ. ಹಾಗೆ ಒಂದು ದಿವಸ ಊರಿಗೆ ಬರುವಾಗ ನಡುವೆ ಎಲ್ಲೋ ತಡೆ ಬಿಡಾರ ಮಾಡ್ತಾರೆ. ಒಮ್ಮೆಗೆ ಬರ್ಲಿಕ್ಕೆ ಆಗುದಿಲ್ಲ ಅಲ್ಲ, ಅಷ್ಟು ದೂರದಿಂದ ಕುದುರೆಯಲ್ಲಿ ಎಲ್ಲ ಬರುವುದಲ್ಲ. ತಡೆ ಬಿಡಾರ ಹೂಡಿದಾಗ ಒಂದು ಹಂದಿ ಮರಿ, ಬಿಳಿ ಹಂದಿ ಮರಿ ಕಾಣಿಸ್ತದೆ. ಹಂದಿ ಮರಿಯನ್ನು ಕೊಯ್ದು ಕೊಂದು ತಿನ್ನೋದಿಲ್ವ ಕಾಡ ಹಂದಿ, ಅದನ್ನು ಬೇಟೆಯಾಡಿ ತಿಂತಾರೆ. ತಿಂದಾಗ ಇವರಿಗೆಲ್ಲ ಏನೋ ದೋಷಗಳೆಲ್ಲ ಕಾಣಿಸ್ತದೆ. ಅದು ದೈವಿಕ ಒಂದು ಹಂದಿ ಮರಿಯಾಗಿತ್ತದು, ಅದು ಮಾಡಿದ್ದಾಗಲಿಲ್ಲ ಅಂತ ಕಾಣಿಸ್ತದೆ. ನಂತರ ಇಲ್ಲಿ ಮರವಂತೆಯಲ್ಲಿ ಬಂದು ವರಾಹಸ್ವಾಮಿ ದೇವಾಲಯವನ್ನು ಕಟ್ಟಿಸಿದ ಅಂತ ಹೇಳ್ತಾರೆ. ಅಲ್ಲಿ ಒಂದು ವರಾಹಸ್ವಾಮಿ ದೇವಾಲಯ ಇರುವುದು ಹೌದು, ಆದರೆ ಆ ದೇವಾಲಯಕ್ಕೆ ಸಂಬಂಧಿಸಿ ಐತಿಹ್ಯವನ್ನು ನೋಡಿದರೆ ಅದು ಮಹಾರಾಜ ವರಾಹಸ್ವಾಮಿ ದೇವಾಲಯ ಅಂತ ಹೇಳ್ತಾರೆ ಅಲ್ಲಿ. ಅದು ಒಬ್ಬ ಮಹಾರಾಜ ಕಟ್ಟಿಸಿದ್ದು, ಪುತ್ರ ವಧೆಯ ದೋಷಕ್ಕಾಗಿ ಕಟ್ಟಿಸಿದ್ದು ಅಂತ ಹೇಳ್ತಾರೆ. ಬಹುಶಃ ಇದೇ ಕತೆ, ಹಂದಿ ಮರಿ ಅಲ್ವಾ, ಅದು ಕೂಡ ಪುತ್ರ ಅಲ್ವಾ, ಹಾಗೆ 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 ಆ ಥರ ಐತಿಹ್ಯ ಆಯ್ತಾ ಅಂತ ಗೊತ್ತಿಲ್ಲ, ಅಲ್ಲಿ ಹಾಗೆ ಇದೆ. ಒಟ್ಟಿನಲ್ಲಿ ಹೌಂದೇರಾಯ ಈ ಸುರಪುರದ ಅರಸ ಹಂದಿಯ ಆರಾಧನೆಯನ್ನು ಶುರು ಮಾಡಿದ್ದು ಅಂತ ಹೇಳ್ತಾರೆ. ಈಗ ನಾನು ಈ ದೈವಗಳ ಕಥಾನಕವನ್ನೆಲ್ಲ ಅಧ್ಯಯನ ಮಾಡಿದಾಗ ಈಗ ಈಜೋ ಮಂಜುಟ್ಟಿಗೋಣ ಪಾಡ್ದನ ಅಂತ ಹೇಳ್ತೇವೆ. ಈಗ ನಮ್ಮ ಮನೆಯ ದೈವಗಳ ಕತೆ ಅದು ಸ್ವಲ್ಪ ಉದ್ದ ಇದೆ, ಹೇಳ್ಬೋದಾ?
ಹೇಳಿ.
ಅದರಲ್ಲಿ ಅದರ ಕತೆ ಹೇಗೆ ಆರಂಭ ಆಗ್ತದೆ ಅಂದರೆ, ಉರವ ಮತ್ತು ಎರುಬಂಟೆ ದೈವಗಳು ನಮ್ಮಲ್ಲಿ ಆರಾಧನೆ ಆಗುವುದು. ಈ ಕತೆಗಳೇನೆಂದರೆ, ಒಂದು ಈಜೋ ಮಂಜೊಟ್ಟಿಗೋಣ ಅಂತ ಪಾಡ್ದನ. ಪಾಡ್ದನ ಅಂದರೆ ತುಳು ಜನಪದ ಕಾವ್ಯ, ಹೆಚ್ಚಾಗಿ ದೈವಗಳ ಕತೆ ಇರುವಂಥದ್ದು. ಇಲ್ಲಿ ರೆಂಜಲಡಿ ಬರಿಕೆಯ ಮಂಜನಾಳ್ವರು, ಮಂಜನಾಳ್ವರ ಕೆಲಸದ ಹುಡುಗ ನಾರಿಯದ ಬಬ್ಬು, ಅವನಿಗೆ ಹುಷಾರಿರಲಿಲ್ಲ. ಹಾಗೆ ನಾಳೆ ನೀನು ಕೆಲಸಕ್ಕೆ ಬರಬೇಡ, ನಾನೇ ಮಾಡ್ತೇನೆ ಅಂತ ಮಂಜನಾಳ್ವರು ಹೇಳ್ತಾರೆ. ಇವರು ಮರುದಿವಸ ಬೆಳಗ್ಗೆ ಕೊಟ್ಟು ಪಿಕ್ಕಾಸು ಹಿಡ್ಕೊಂಡು ಹೋಗುವಾಗ ಅವನು ಬಂದು ಕೆಲಸ ಮಾಡ್ತಾ ಇದ್ದಾನೆ. ಆಗ ಹೇಳ್ತಾರೆ, ನೀನು ಯಾಕೆ ಬಂದೆ, ಹುಷಾರಿರಲಿಲ್ಲ, ನಾನು ಬರೋದು ಬೇಡ ಹೇಳಿದ್ದಲ್ವ ಅಂತ. ಆಗ ಅವನು ಹೇಳ್ತಾನೆ, ಉಳ್ಳಾಯ ನಾನಿರುವ ತನಕ, ಉಳ್ಳಾಯ ಅಂದರೆ ಯಜಮಾನ, ನಾನಿರುವ ತನಕ ನೀವು ಕೊಟ್ಟು ಪಿಕ್ಕಾಸು ಮುಟ್ಲಿಕ್ಕಿಲ್ಲ ಅಂತ ಹೇಳ್ತಾನೆ. ಆಗ ಹೇಳ್ತಾನೆ, ನಿನಗೆ ನನ್ನ ಮೇಲೆ ಇಷ್ಟು ಪ್ರೀತಿಯಲ್ಲ, ನಿನಗೆ ಏನು ಆಸೆ ಉಂಟು, ನಾನು ಅದನ್ನು ಈಡೇರಿಸ್ತೇನೆ, ಅದು ಎಷ್ಟೇ ಕಷ್ಟದಾರ ಸರಿ ನಾನು ಈಡೇರಿಸ್ತೇನೆ ಅಂತ ಹೇಳ್ತಾರೆ. ಆಗ ಅವನು ನೋಡಿ ಮತ್ತೆ ಕೂಡ ಅವನಿಗಾಗಿ ಏನನ್ನು ಕೇಳುವುದಿಲ್ಲ. ಅವನು ಹೇಳ್ತಾನೆ, ನಮ್ಮದು ಆನೆ ಕುದುರೆಗಳನ್ನು ಕಟ್ಟಿ ಸಾಕಿದಂಥ ವಂಶ ಅಲ್ಲ, ಮೊದಲು ಇವರು ಅರಸರಾಗಿದ್ದವರು, ತುಂಡರಸರಾಗಿದ್ದಿರ್ಬೋದು ಅಲ್ಲಿ, ಈಗ ಸಾಮಾನ್ಯ ಮಾಮೂಲಿ ಜಮೀನ್ದಾರರಾಗಿದ್ದಾರೆ. ಹಾಗೆ ನಾವು ಕೊನೆಯ ಪಕ್ಷ ಕೋಣಕರುಗಳನ್ನು ಸಾಕಬೇಕು ಅಂತ. ಕೋಣಕರುಗಳನ್ನು ಯಾವುದಕ್ಕೆ ಅಂದರೆ ಕಂಬಳ ಓಡಿಸಲಿಕ್ಕೆ. ಅದು ಬಹಳ ಪ್ರೆಸ್ಟೀಜ್ ವಿಷಯ ನಮ್ಮಲ್ಲಿ, ಕಂಬಳವನ್ನು ಸಾಕೋದು ಓಡಿಸೋದು ಪ್ರೆಸ್ಟೀಜ್, ಹಾಗೆ ಸಾಕಬೇಕು ಅಂತ ಸರಿ ಹೇಳಿ ಅವನ ಜೊತೆಗೆ ಒಂದು ದಿವಸ ಮುಹೂರ್ತ ನೋಡಿ ಕುಲ್ಕೊಂದಕ್ಕೆ ಹೋಗ್ತಾರೆ. ಅಲ್ಲಿ ಜಾನುವಾರುಗಳ ಜಾತ್ರೆ ಸುಬ್ರಹ್ಮಣ್ಯ ಹತ್ರ, ಅಲ್ಲಿ ಹೋಗ್ತಾರೆ. ಹೋಗುವಾಗ ಆ ಮಂಜನಾಳ್ವರು ಅವರ ಕುಲದೈವ ಒರಿದಯ್ಯ ಧೂಮಾವತಿ, ಆ ಒರಿ ದೈವ ಅದು ದಯ್ಯ ಅಂತ ಹೇಳ್ತೇವೆ, ಧೂಮಾವತಿಯ ಮುಂಡಿಗೆ ಹೋಗ್ತಾರೆ. ಮುಂಡಿ ಅಂದರೆ ಸಣ್ಣ ಗುಡಿ, ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ದೀಪವನ್ನು ಇಟ್ಟು ಅದಕ್ಕೆ ತುಪ್ಪ ಹಾಕಿ, ಏನು ತುಪ್ಪದ ದೀಪ ಉರಿಸಿ ಪ್ರಾರ್ಥನೆ ಮಾಡ್ತಾರೆ. ನಮಗೆ ಒಳ್ಳೆ ಕೋಣಕರುಗಳು ಸಿಕ್ಕಿದರೆ ಹಿಂದೆ ಬಂದು ಒಂದು ತುತ್ತು ತಿಂದು ಎರಡನೇ ತುತ್ತು ಬಾಯಿಗಿಡುವುದರೊಳಗಡೆ ನಾನು ನಿನಗೆ ನೇಮ ಕೊಡಲಿಕ್ಕೆ ಕೈಲು ಕಡಿಸ್ತೇನೆ. ಕೈಲು ಕಡಿಸಿದ್ರೆ ಬಾಳೆಗೊನೆಯನ್ನು ಕಡಿದು ಇಡುದು ನೇಮ ಕೊಡಲಿಕ್ಕೆ. ಸುಮಾರು ಒಂದು ವಾರ ಮುಂಚೆ ಬಾಳೆಗೊನೆಯನ್ನು ಕೊಯ್ದಿಡ್ತಾರೆ, ಅದಕ್ಕೆ ಕೈಲು ಮುಹೂರ್ತ ಅಂತಲೇ ಹೇಳ್ತಾರೆ. ಹಾಗೆ ಹೇಳಿ ಹೋಗ್ತಾರೆ. ಇವರಿಗೆ ಆರಂಭದಲ್ಲಿ ಕೋಣಗಳು ಸಿಗುವುದಿಲ್ಲ, ಇವರು ಹಿಂದೆ ಬರಲಿಕ್ಕೆ ಹೊರಡ್ತಾರೆ. ಆಗ ದೈವ ಪ್ರೇರಣೆ ಆಗಿ ಒಬ್ಬ ಜೋಗಿ ಪುರುಷ ಅಲ್ಲಿ ಬರ್ತಾನೆ. ಆಗ ಹೇಳ್ತಾರೆ, ನೀವು ಕೋಣಗಳ ವ್ಯಾಪಾರಕ್ಕೆ ಬಂದದ್ದಲ್ವಾ ಅಂತ ಹೇಳಿ. ಆಗ ಇವರು ಕೇಳ್ತಾರೆ, ನಿನಗೆ ಯಾಕೆ ಈಲ ನಾಲು ಇಲ್ಲು ನಟ್ಟುನ ಜೋಗಿ ಪುರುಷ ನಿಕ್ಕದಾಯೆ ಅಂತ, ನೀನು ನಾಲ್ಕು ಮನೆ ಬೇಡುವವ, ಭಿಕ್ಷೆ ಬೇಡುವ, ನಿನಗೆ ಯಾಕೆ ಅಂತ ಮಂಜನಾಳೂರು ಕೇಳ್ತಾರೆ. ಆಗ ಅವನು ಹೇಳುವ ಮಾತೊಂದು ಬಹಳ ವಿಶಿಷ್ಟವಾಗಿದೆ. ಯಾನು ನಟ್ಟುಂದ ದಾನೆ ಉಳ್ಳಾಯ, ಕುರ್ನಾಡದ ದೈವನೇ ನಟ್ಟುದುಂಡೆ, ನಾನು ಭಿಕ್ಷೆ ಬೇಡಿದ್ರೆ ಏನಂತೆ ಉಳ್ಳಾಯ, ಕುರ್ನಾಡಿನ ದೈವವೇ ಭಿಕ್ಷೆ ಬೇಡಲಿಲ್ವ ಅಂತ. ಆದರೆ ಇವತ್ತಿನ ತನಕ ಕುರ್ನಾಡಿನ ಭಿಕ್ಷೆ ಬೇಡಿದ ದೈವ ಯಾವುದು ಹೇಳುವುದನ್ನು ಪತ್ತೆ ಮಾಡಲಿಕ್ಕೆ ನನಗೆ ಸಾಧ್ಯ ಆಗಲಿಲ್ಲ, ಯಾರಿಗೂ ಸಾಧ್ಯ ಆಗಲಿಲ್ಲ. ಬಟ್ ಆ ನುಡಿಗಟ್ಟು ಸುಮ್ಮಗೆ ಬರಲಿಕ್ಕಿಲ್ಲ ಅಂತ ಮಾತು. ಹಾಗೆ ಹೇಳ್ತಾನೆ. ಆಮೇಲೆ ಕೋಣಗಳನ್ನು ತೋರಿಸ್ತಾನೆ. ಇವರು ತಲೆಯಿಂದ ಬಾಲದವರೆಗೆ ಬೆಳ್ಳಿಯ ವರಹವನ್ನು ಇಟ್ಟು ತಗೊಂಡು ಬರ್ತಾರೆ ಕೋಣಕರುಗಳನ್ನು. ಆ ಕೋಣಕರುಗಳನ್ನು ತಂದು ಹಟ್ಟಿಯಲ್ಲಿ ಕಟ್ತಾರೆ. ಕಟ್ಟುವಾಗ ಹಿಂದೆ ಬರ್ತಾರೆ. ಹಿಂದೆ ಬರುವಾಗ ಅದೇ ದೈವದ ಗುಡಿಯ ಎದುರುಗಡೆ ಬರ್ತಾರೆ. ಬಂದಾಗ ಆ ಕಡೆ ಈ ಕಡೆ ನೋಡುವಾಗ ಒಂದು ಹಲಸಿನ ಮರದಲ್ಲಿ ಹಣ್ಣಾಗಿರ್ತದೆ. ಅದು ದೈವದ ಮರ. ಅದು ದೈವದ ಮರದಲ್ಲಿ ಹಣ್ಣದ್ದನ್ನು ಕೆಳಗೆ ಬಿದ್ದನ್ನು ತಿನ್ಬಹುದು ಹೊರತು ಕೊಯ್ದು ತಿನ್ನುವ ಕ್ರಮ ಇಲ್ಲ. ಕೊಯ್ದು ತಿಂದ್ರೆ, ಕೊಯ್ದರೆ ದೇವರಿಗೆ ಅರ್ಪಿಸಿ ತಿನ್ನಬೇಕು. ಹಾಗೆ ಅಲ್ಲಿ ಹಣ್ಣಾಗಿರ್ತದೆ, ಹಣ್ಣಾಗ್ತಾನೆ ಹೇಳಿ ನಾರಿಯದ ಬಬ್ಬುವಿಗೆ ಒಡೆಯ ಹೇಳ್ತಾನೆ, ಅದನ್ನು ಕೊಯ್ಯಿ ಅಂತ. ಅವನು ಮರ ಹತ್ತಾನೆ. ಆಗ ಹೇಳ್ತಾನೆ, ದೈವ ಕಾಠಿಣ್ಯ ತೋರಿಸ್ತಾ ಇದೆ ಅಂತ ಹೇಳ್ತಾನೆ. ಆಗ ಇವರು ಹೇಳ್ತಾರೆ, ಹಣ್ಣಾಗಿದೆ ಅಲ್ಲ, ಹಣ್ಣನ್ನು ಕೊಯ್ದು ಕಾಯಿಯನ್ನು ಕೊಯ್ಬೇಡ ಅಂತ. ಹಾಗೆ ಹೇಳಿ ಹಣ್ಣನ್ನು ಕೊಯ್ತಾರೆ, ತಿಂತಾರೆ. ಒಡೆಯ ಮತ್ತು ಇವನು ನಾರಿಯದ ಬಬ್ಬು ತಿಂತಾನೆ. ರೆಚ್ಚೆ ಸಿಪ್ಪೆಯನ್ನು ಕೋಣಗಳಿಗೆ ಹಾಕ್ತಾರೆ. ತಂದು ಹಟ್ಟಿಯ ನಂತರ ಅಲ್ಲಿ ಅಲ್ಲಿ ನೋಡಿ ಹೇಳಿದ ಹರಿಕೆಯನ್ನು ಮರೀತಾರೆ ಅವರು. ದೈವಕ್ಕೆ ಕೋಪ ಬಂದಿರ್ತದೆ. ನಂತರ ಅಲ್ಲಿ ಅವರು ಹೇಳಿದ್ದ ಹರಿಕೆ ಏನು, ನಾನು ಒಂದು ತುತ್ತು ತಿಂದು ಎರಡು ತುತ್ತು ತಿನ್ನುವುದ್ರೊಳಗೆ ಅಂತ ಹೇಳಲ್ವಾ. ಒಂದು ಹಟ್ಟಿಗೆ ಕಟ್ತಾರೆ. ಹಟ್ಟಿಗೆ ಕಟ್ಟುವಷ್ಟರಲ್ಲಿ ಅರಸರ ಓಲೆ ಬರ್ತದೆ, ಆ ಕಂಬಳಕ್ಕೆ ಕೋಣಗಳನ್ನು ತನ್ನಿ ಅಂತ. ಹಾಗೆ ಇವರು ಹೋಗ್ತಾರೆ. ಈ ಕೋಣಕರುಗಳು ಬಹಳ ಬಲಿಷ್ಠವಾಗಿದೆ, ಮಂಜನಾಳ್ವರಿಗೆ ಹೇಳಿದಾಗ ಕೇಳುವುದಿಲ್ಲ. ಆಗ ನಾರಿಯದ ಬಬ್ಬು ಹಿಡಿಯಬಾರದ ಹಠ ಹಿಡಿತಾನೆ. ಅದು ಸತ್ಯದ ಕಂಬಳ ಆಗಿತ್ತು. ಮೂಲದವರು ಇಳಿಯಬಾರದ ಸತ್ಯದ ಕಂಬಳ, ಅದು ನಮ್ಮ ಮನೆ ಗದ್ದೆ ಅಂತ ಹೇಳ್ತಾರೆ. ಕೋಳೂರು ಕಂಬಳ, ಅಲ್ಲಿ ದೇವರ ಕಂಬಳ ಅದು. ಅಲ್ಲಿ ಬಹಳ ವಿಧಿ ನಿಷೇಧಗಳಿವೆ. ಅಲ್ಲಿ ಎಲ್ಲ ಸೂತಕದವರೆಲ್ಲ ಹೋಗಲಿಕ್ಕಿಲ್ಲ, ಹಾಗೆಲ್ಲ ಇದೆ ಅಲ್ಲಿ ನಿಯಮಗಳು. ಹೋದರೆ ಹಾವುಗಳು ಕಾಣಿಸ್ತದೆ ಅಂತೆಲ್ಲ ಹೇಳ್ತಾರೆ. ಹಾಗೆ ಅಲ್ಲಿ ಅಲ್ಲಿ ಆದ್ದು ಅಂತ ಹೇಳ್ತಾರೆ ಆ ಕತೆ. ಹಾಗೆ ಆ ಸತ್ಯದ ಕಂಬಳಕ್ಕೆ ಮೂಲದವರು ಹಿಡಿಬಾರ್ದು. ಇವನು ಹಠ ಮಾಡ್ತಾನೆ, ಹಿಡಿಯಬಾರದ ಹಠ ಹಿಡಿದು ನಾನು ಸಾಕಿದ ಕರುಗಳಲ್ವ ಇವು ಅಂತ ಹೇಳಿ ತನ್ನ ಒಡೆಯ ಮಂಜನಾಳೂರು ಸೋಲುವುದನ್ನು ನೋಡಲಿಕ್ಕಾಗೋದಿಲ್ಲ. ಕೋಣಗಳನ್ನು ಇಳಿಸಲಿಕ್ಕೆ ಮಂಜನಾಳೂರಿಗೆ ಆಗೋದಿಲ್ಲ. ಹಾಗೆ ಇವನು ತನ್ನ ಒಡೆಯ ಸೋಲುವುದನ್ನು ನೋಡಲಿಕ್ಕಾಗದೆ ಹಠ ಮಾಡಿ ಇವನು ಗದ್ದೆಗೆ ಇಳ್ತಾನೆ. ಇಳಿದಾಗ ಅವನು ಮಾಯ, ಕೋಣಗಳು ಮಾಯ ಅಂತ ಕಥೆಯಲ್ಲಿ ಬರ್ತದೆ. ಆಗ ಮಂಜನಾಳೂರು ಅಳುವದ್ದು ಕೊನೆ ಆಗ್ತದೆ. ಕೋಣಗಳಿಗೆ ಹಾಕಿದ ಬೈಹುಲ್ಲು ಬೈಪಣೆಯಲ್ಲಿ ಉಳಿಯಿತು, ಇವನಿಗಾಗಿ ಮಾಡಿದ ಬಸಳೆ ಸಾಂಬಾರು ಮಡಿಕೆಯಲ್ಲಿಯೇ ಉಳಿಯಿತು ಅಂತ ಕತೆ ಎಂಡಾಗ್ತದೆ.